ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ತುರುವೇಕೆರೆ ಹತ್ರ ಇರುವಂಥ ಹದಿಮೂರನೇ ಶತಮಾನದ ದೇವಸ್ಥಾನವಾದಂಥ ಶೆಟ್ಟಿಕೆರೆಯಲ್ಲಿದ್ದೀವಿ. ಶೆಟ್ಟಿಕೆರೆ ಹದಿಮೂರನೇ ಶತಮಾನದಲ್ಲಿ ಇಲ್ಲಿ ಯೋಗ ಮಾಧವ ದೇವಸ್ಥಾನವನ್ನು ನೀವು ಇಲ್ಲಿ ಕಾಣ್ಬೋದು. ದೇವಸ್ಥಾನ ಹೇಗಿದೆ ಹೊರಗಡೆ ಇದೆ ಹೊರಗಡೆಯಿಂದ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ತ್ರಿಕೂಟಾಚಲ ದೇವಸ್ಥಾನ. ತ್ರಿಕೂಟಾಚಲ ಅಂದರೆ ಮೂರು ಗರ್ಭಗುಡಿಗಳನ್ನು ಹೊಂದಿರುವಂತಹ ದೇವಸ್ಥಾನ. ಸ್ನೇಹಿತರೆ, ದೇವಸ್ಥಾನದ ಒಳಭಾಗಕ್ಕೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ನೋಡ್ಬೋದು ತ್ರಿಕೂಟಾಚಲ ದೇವಸ್ಥಾನ ಹೇಗಿದೆ ಅಂತ ಹೇಳ್ಬಿಟ್ಟು. ಇಲ್ಲೊಂದು ಗರ್ಭಗುಡಿ ಇದೆ, ಮುಖ್ಯ ಗರ್ಭಗುಡಿ ಇದೆ, ಹಾಗೂ ಪಕ್ಕದಲ್ಲಿ ಮತ್ತೊಂದು ಗರ್ಭಗುಡಿ ಇದೆ. ಗರ್ಭಗುಡಿಗಳಲ್ಲಿ ಯಾವ್ಯಾವ ದೇವರು ವಿರಾಜಮಾನರಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇನ್ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ಇದರೊಟ್ಟಿಗೆ ನವರಂಗ ನವರಂಗದ ಕಂಬಗಳು ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ಹೊಯ್ಸಳ ಶೈಲಿಯ ಕಂಬಗಳು ಜೊತೆಗೆ ಬಣ್ಣಗಳೆಲ್ಲ ಜೀರ್ಣೋದ್ಧಾರದ ಸಮಯದಲ್ಲಿ ಬಹುಶಃ ಕಾಲಾನುಕ್ರಮೇಣ ಹೊಯ್ಸಳ ಶೈಲಿಯಲ್ಲಿ ನೀವು ಈ ರೀತಿ ಬಣ್ಣಗಳನ್ನು ಕಾಣೋದಿಲ್ಲ. ತೀರಾ ಇತ್ತೀಚೆಗೆ ಈ ಬಣ್ಣ ಬಳಿದಿರ್ಬೋದು ಅಂತ ನನ್ನ ಅನಿಸಿಕೆ. ಮೇಲ್ಗಡೆ ಮೇಲ್ಛಾವಣಿ ಹೇಗಿದೆ ಅನ್ನೋದನ್ನು ನೋಡಿ. ನಿಮಗೆ ಮೇಲ್ಛಾವಣಿ ಕೆಲವು ನೀವು ಸಿಮೆಂಟ್ನ ಸ್ಲಾಬ್ಗಳನ್ನು ನೀವು ನೋಡ್ಬೋದು. ಬಹುಶಃ ಜೀರ್ಣೋದ್ಧಾರದ ಸಮಯದಲ್ಲಿ ಅದು ಚೇಂಜ್ ಆಗಿದೆ, ಜೀರ್ಣೋದ್ಧಾರ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಸಿ ಫೋರ್ ಅಂದರೆ ಆ ಕಂಬಗಳು ಆಚೀಚೆ ಹೋಗಬಾರ್ದು ಅಂತ ಹೇಳಿಬಿಟ್ಟು ಜೀರ್ಣೋದ್ಧಾರದ ಸಮಯದಲ್ಲಿ ಆ ಒಂದು ನಂಬರ್ಗಳನ್ನ ಹಾಕಿರ್ತಾರೆ. ಮುಖ್ಯ ಗರ್ಭಗುಡಿಯ ಬಾಗಿಲ ದ್ವಾರದಲ್ಲಿ ನೀವು ಶ್ರೀದೇವಿ ಭೂದೇವಿ ಶಿಲ್ಪವನ್ನು ನೀವಿಲ್ಲಿ ಕಾಣ್ಬೋದು. ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿ ಇಲ್ಲೊಂದು ಮುಖ್ಯ ದ್ವಾರದ ಕೆತ್ತನೆ ಇದೆ ಅಂತ, ಬಾಗಿಲಿನ ಚೌಕಟ್ಟಿನ ಕೆತ್ತನೆ ಇದೆ ಅಂತ ಹೇಳ್ಬಿಟ್ಟು. ಮತ್ತೆ ನೀವು ಒಳ ಬಂದರೆ ಒಳ ಬಂದರೆ ಮೇಲ್ಛಾವಣಿ ಸುಖನಾಸೆಯಲ್ಲಿ ನೋಡ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಒಂದು ಮುಖ್ಯವಾದ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ತೀರ್ಥಂಕರರ ಒಂದು ಮೂರ್ತಿಯನ್ನು ನೀವು ಕಾಣ್ಬೋದು, ಎಡಗಡೆ ಮತ್ತು ಬಲಗಡೆ. ಬಹುಶಃ ಇದು ನಂತರದ ಕಾಲಘಟ್ಟದಲ್ಲಿ ತಂದಿಟ್ಟಿರ್ಬೋದು. ಇದರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ, ಇದು ಹೇಗೆ ಇಲ್ಲಿಗೆ ಬಂತು ಅನ್ನೋದ್ರ ಬಗ್ಗೆ. ಮುಖ್ಯ ವಿಗ್ರಹ ಯೋಗ ಮಾಧವ ಸ್ವಾಮಿ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಗಮಾರ್ಥಂ ದೇವಾನಾಂ
ಯೋಗ ಮಾಧವನ ಬಲಗಡೆ ಇರುವಂಥ ಗರ್ಭಗುಡಿಯಲ್ಲಿ ನೀವಿಲ್ಲಿ ನೋಡ್ಬೋದು ವೇಣುಗೋಪಾಲ ಸ್ವಾಮಿಯನ್ನು. ಪ್ರಭಾವಳಿ ಮರ ಮರದ ಮೇಲೆ ನಿಂತಿರುವಂಥ ಕೊಳಲನ್ನು ನುತ್ತಿರುವಂಥ ವೇಣುಗೋಪಾಲ ಸ್ವಾಮಿಯನ್ನು ನೀವಿಲ್ಲಿ ಕಾಣಬಹುದು. ಪಕ್ಕಕ್ಕೆ ಹೊರಳಿದರೆ ವಿಘ್ನೇಶ್ವರನ ಮೂರ್ತಿ, ನಂತರ ಚಾಮುಂಡೇಶ್ವರಿಯ ಮೂರ್ತಿ, ಚಾಮುಂಡೇಶ್ವರಿ ಭುವನೇಶ್ವರಿಯ ಮೂರ್ತಿ. ಎಡಕ್ಕೆ ತಿರುಗಿದರೆ ಮತ್ತೊಂದು ಗರ್ಭಗುಡಿ. ಇಲ್ಲಿ ನೀವು ನೋಡ್ಬೋದು ಲಕ್ಷ್ಮೀನಾರಾಯಣ ಸ್ವಾಮಿಯನ್ನು. ಲಕ್ಷ್ಮೀನಾರಾಯಣ ಸ್ವಾಮಿಯನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಪಾಣಿಪೀಠದಲ್ಲಿ ಗರುಡ ವಿರಾಜಮಾನ. ಇದಿಷ್ಟು ಮೂರು ಗರ್ಭಗುಡಿಗಳಲ್ಲಿ ಇರುವಂಥ ವಿಗ್ರಹಗಳ ಮಾಹಿತಿ. ಈಗ ನಾವು ಶಾಸನದ ವಿಚಾರಕ್ಕೆ ಬರೋಣ. ಶಾಸನ ವಿಚಾರಕ್ಕೆ ಬಂದರೆ ಶಾಸನದಲ್ಲಿ ಉಲ್ಲೇಖಿತ ಇರುವುದು ಏನು ಅಂತ ಹೇಳಿದ್ರೆ, ಸಾವಿರದ ಇನ್ನೂರ ಅರವತ್ತೊಂದರಲ್ಲಿ ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತೊಂದರಲ್ಲಿ ನೆಟ್ಟಂಥ ಶಾಸನ. ಈ ಶಾಸನದಲ್ಲಿ ಈ ದೇವಸ್ಥಾನ ಯಾವಾಗ ಎಕ್ಸಾಕ್ಟಾಗಿ ಕಟ್ಟಿದ್ರು, ದೇವಸ್ಥಾನಕ್ಕೆ ಸಂಬಂಧಿತ ಇನ್ನೂ ಮಹತ್ವದ ವಿಚಾರಗಳನ್ನು ಈ ಶಾಸನಗಳಲ್ಲಿ ಉಲ್ಲೇಖಿಸಿದ್ದಾರೆ. ವಿಚಾರ ಏನು ಅಂತ ಹೇಳಿದ್ರೆ, ಸಾವಿರದ ಇನ್ನೂರ ಅರವತ್ತೊಂದರಲ್ಲಿ ಆಗಿನ ರಾಜ ಮುಮ್ಮಡಿ ನರಸಿಂಹನ ಕಾಲಘಟ್ಟ ಸಾವಿರದ ಇನ್ನೂರ ಐವತ್ತ ಎರಡರಿಂದ ಸಾವಿರದ ಇನ್ನೂರ ತೊಂಬತ್ನಾಲ್ಕರ ತನಕ ಮುಮ್ಮಡಿ ನರಸಿಂಹನ ಹೊಯ್ಸಳ ಕಾಲಾವಧಿ. ಆ ಕಾಲಾವಧಿಯ ಅಸಂದಿ ನಾಡು, ಅಸಂದಿ ನಾಡಲ್ಲಿ ಶೆಟ್ಟಿಗೆರೆ ಹಾಗೂ ಹೊಸಗೆರೆ ಎಂಬ ಗ್ರಾಮವನ್ನು ಆತನ ಸಚಿವನಾದಿ ಸಚಿವನಾದಂಥ ಗೋಪಾಲ ಧನನಾಯಕ, ಶ್ರೀ ಗೋಪಾಲ ಧನನಾಯಕ, ಆತನ ತಾಯಿ ಸೋಮಲಾದೇವಿ, ತಂದೆ ನಚರಸ, ಆತನ ಮಗನಾದಂಥ ಗೋಪಾಲ ಧನನಾಯಕ ಸಚಿವ ಆತ ಈ ದೇವಸ್ಥಾನವನ್ನು ಕಟ್ಟಿಸ್ತಾನೆ.
ಕಟ್ಟಿಸಿ ಯೋಗ ಮಾಧವ ಸ್ವಾಮಿಯ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ಪ್ರತಿಷ್ಠಾಪನೆ ಮಾಡೋದ್ರ ಜೊತೆಗೆ ಈ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಹಲವು ವಿಚಾರಗಳನ್ನು ನೀವು ಈ ಶಾಸನಗಳಲ್ಲಿ ನೋಡ್ಬೋದು. ಮುಖ್ಯವಾಗಿ ಸುಮಾರು ಮೂವತ್ತೇಳು ಭಾಗದಷ್ಟು ಆಗಿನ ಕಾಲದಲ್ಲಿ ಶೆಟ್ಟಿಕೆರೆ ಮತ್ತು ಹೊಸಗೆರೆ ಗ್ರಾಮಗಳ ಸುಮಾರು ಒಂದು ಮೂವತ್ತೇಳು ಭಾಗಗಳನ್ನು ಈ ದೇವಸ್ಥಾನಕ್ಕೆ ಅಂತಾನೆ ಆಗಿನ ಕಾಲದಲ್ಲಿ ಈ ದೇವಸ್ಥಾನ ತುಂಬ ವಿಜೃಂಭಣೆಯಾಗಿ ನಡೆದಿತ್ತು ಅಂತ ಕಾಣುತ್ತೆ. ಯಾಕಂದರೆ ದೇವಸ್ಥಾನದಲ್ಲಿ ದೇವರ ಗುಡಿಗೆ ಎಣ್ಣೆಯಿಂದ ಹಿಡಿದು, ದೇವರ ಗುಡಿಗೆ ಹೂ ಸಮರ್ಪಣೆ ಮಾಡೋದ್ರಿಂದ ಹಿಡಿದು, ದೇವರ ಗುಡಿಯನ್ನು ನೋಡ್ಕೊಳ್ಳುತ್ತಿದ್ದಂತಹ ಅಧಿಕಾರಿ ಒಬ್ಬ ಇದಾಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಂದು ವಿಸ್ತೃತವಾದ ಭಾಗವನ್ನು, ಅಂದರೆ ಇಂತಿಷ್ಟು ಜಮೀನಿಂದ ಇಂತಿಷ್ಟು ಹಣ ಇಂತಿಂಥವ್ರಿಗೆ ಸೇರಬೇಕು ಅಂತ ಹೇಳ್ಬಿಟ್ಟು ವಿಸ್ತೃತವಾಗಿ ಈ ಒಂದು ಶಾಸನದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದಿಷ್ಟು ಈ ಶಾಸನದ ಮಾಹಿತಿ, ಜೊತೆಗೆ ಈ ಅದ್ಭುತವಾದಂಥ ದೇವಸ್ಥಾನದ ಮಾಹಿತಿ. ಈ ದೇಗುಲ ಈಗ ಆ ಪುರಾತತ್ವ ಇಲಾಖೆ ಅಧೀನದಲ್ಲಿ ಬರುತ್ತೆ. ಇವಿಷ್ಟು ಈ ವಾರದ ಸ್ಥಳ ಪುರಾಣ. ಈ ವಾರದ ಸ್ಥಳ ಪುರಾಣದಲ್ಲಿ ನಾನು ತುರುವೇಕೆರೆ ತಾಲೂಕಿನ ಶೆಟ್ಟಿಗೆರೆ ಗ್ರಾಮದಲ್ಲಿರುವಂಥ ಶ್ರೀ ಯೋಗ ಮಾಧವ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಈ ದೇವಸ್ಥಾನ ತುರುವೇಕೆರೆಯಿಂದ ಹೆಚ್ಚಿನ ದೂರ ಏನೂ ಇಲ್ಲ, ಬೆಂಗಳೂರಿಂದ ಸುಮಾರು ಒಂದು ಎರಡು ಎರಡೂವರೆ ಕಾಲದ ಪ್ರಯಾಣ ಇಲ್ಲಿಗಿದೆ. ಜೊತೆಗೆ ನೀವು ಇಲ್ಲದ ಟೈಮ್ನಲ್ಲಿ, ಅಂದರೆ ಸಲ್ಲದ ಟೈಮ್ನಲ್ಲಿ ಈ ದೇವಸ್ಥಾನಕ್ಕೆ ಏನಾದರೂ ಬಂದರೆ ಈ ದೇವಸ್ಥಾನದ ಮುಖ್ಯ ಅರ್ಚಕರ ಹೆಸರು ಮತ್ತು ನಂಬರನ್ನು ಇದೇ ವಿಡಿಯೋದ ನನ್ನ ಕೆಳಭಾಗದಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ. ದಯವಿಟ್ಟು ಅವರಿಗೆ ಒಮ್ಮೆ ಕಾಲ್ ಮಾಡಿ, ಅವ್ರು ನಿಮಗೆ ದೇವಸ್ಥಾನದ ಹೆಚ್ಚಿನ ವಿಚಾರಗಳನ್ನು ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಇವಿಷ್ಟು ಸಾವಿರದ ಇನ್ನೂರ ಅರವತ್ತ ಒಂದರಲ್ಲಿ ಹೊಯ್ಸಳರ ಕಾಲದಲ್ಲಿ ಕಟ್ಟಿಸಿದಂಥದ್ದ ಶೆಟ್ಟಿಗೆರೆ ಗ್ರಾಮದ ಯೋಗ ಮಾಧವ ದೇವಸ್ಥಾನದ ಒಂದು ಸಣ್ಣ ಪರಿಚಯ. ಇನ್ನಷ್ಟು ಇಂತಹ ವಿಡಿಯೋಗಳನ್ನು ನಿಮ್ಮ ಮುಂದೆ ತರುವ ಜವಾಬ್ದಾರಿ ನಂದು. ಅಲ್ಲಿವರೆಗೆ ನಮ್ಮ ವಿವರ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.